ಎಲ್ರಿಗೂ ನಮಸ್ಕಾರ. ಕವನದ ಶೀರ್ಷಿಕೆ ಕವಿತೆ ಹುಟ್ಟುತ್ತದೆ. ತೋರು ಬೆರಳಿಂದ ಬೆವರ ಒರೆಸಿ, ಹೆಬ್ಬೆರಳಿಗೆ ತೋಳು ಬೆರಳ ತಾಗಿಸಿ, ಚಿಮ್ಮಿ ಮತ್ತೆ ಕಾಯಕಕ್ಕಿಳಿಯುವ ಪೌರ ಕಾರ್ಮಿಕರ ಕಂಡಾಗ ನನ್ನೊಳಗೊಂದು ನೋವಿನ ಕವಿತೆ ಹುಟ್ಟುತ್ತದೆ. ಒಣಗಿದ ಹೊಲದಲ್ಲಿ ಕೂತು ಆಕಾಶ ದಿಟ್ಟಿಸುತ್ತಾ, ವರುಣನ ಆಗಮನಕ್ಕೆ ಕಾಯುತ್ತಾ, ಪೈರು ಸ್ಪರ್ಶಿಸಿ ಕಣ್ಣ ಹನಿ ತುಳುಕಿಸಿ ನೋವ ನುಂಗುವ ರೈತರ ಕಂಡಾಗ ನನ್ನೊಳಗೊಂದು ಹತಾಶೆಯ ಕವಿತೆ ಹುಟ್ಟುತ್ತದೆ. ಒಪ್ಪತ್ತಿನ ಊಟಕ್ಕೆ ಹಸುಳೆಯ ಹೆಗಲಿಗೇರಿಸಿ, ಕಂಕುಳಿಗೆ ಕುಡಿಗೋಲ ಸಿಕ್ಕಿಸಿ, ಸರಿಕರ ಮನೆಯ ಕೂಲಿಗೆ ತೆರಳುವ ಬಡವರ ಕಂಡಾಗ ನನ್ನೊಳಗೊಂದು ಹಪಹಪಿಯ ಕವಿತೆ ಹುಟ್ಟುತ್ತದೆ. ಇರಲು ಮನೆಯಿಲ್ಲ, ನನ್ನವರೇ ನನಗಿಲ್ಲ, ನಾನು ನಿಮ್ಮವನೆಂದು ತಿಳಿದು ಹಸಿದ ಹೊಟ್ಟೆಯ ತಣಿಸಿರೆಂದು ಅಂಗಲಾಚುವ ಭಿಕ್ಷುಕರ ಕಂಡಾಗ ನನ್ನೊಳಗೊಂದು ಬೇಡಿಕೆಯ ಕವಿತೆ ಹುಟ್ಟುತ್ತದೆ. ಹಗಲಿರುಳು ಕನಿಕರವಿಲ್ಲದೆ ಸುರಿದು ಅಳಿದ ಜೀವಗಳ ಸಂಸ್ಕಾರಕ್ಕೂ ಬಿಡದೆ ಬದುಕನ್ನು ಮೂರಾ ಬಟ್ಟೆ ಮಾಡುವ ಜಲರಾಕ್ಷಸನ ಕಂಡಾಗ ನನ್ನೊಳಗೊಂದು ಕಣ್ಣೀರಿನ ಕವಿತೆ ಹುಟ್ಟುತ್ತದೆ. ಅವಕಾಶಕ್ಕಾಗಿ ಧನ್ಯವಾದ.